ಹಾಯ್ ಆಲ್, ನಮಸ್ಕಾರ. Welcome back to ಮತ್ತೊಂದು ಹೊಸ ವ್ಲಾಗ್. ಇದು ಡೇ ನೈನ್ನ ವ್ಲಾಗ್ ಆಗಿರುತ್ತೆ. ಮನೇಲೇ ಇದ್ದು ಇದ್ದು ತುಂಬ ಬೇಜಾರಾಗ್ತಾಯಿತ್ತು. ಸೊ ಹಸ್ಬೆಂಡ್ಗೆ ಹೇಳಿದೆ ಸ್ವಲ್ಪ ಆಚೆ ಹೋಗಿ ಬರೋಣ ಅಂತ. ಅಲ್ಲಿ ಇಲ್ಲಿ ಹೋಗೋದು ಬೇಡ, ಮಕ್ಕಳಿಗೂ ಸ್ವಲ್ಪ ಆಟ ಆಡಿಸ್ದಂಗಿರುತ್ತೆ, ಡೆಕೆತ್ಲಾನ್ಗೆ ಹೋಗೋಣ, ಹಾಗೆ ವಿಂಟರ್ ಶಾಪಿಂಗ್ ಕೂಡ ಮಾಡೋದಿತ್ತು. ಸೊ ಹೋಗೋಣ ಅಂದ್ಬಿಟ್ಟು ನಾವಿವಾಗ ಟುವರ್ಡ್ಸ್ ಡೆಕೆತ್ಲಾನ್ ಹೋಗ್ತಾ ಇದ್ದೀವಿ. ಆ್ಯಂಡ್ ಆನ್ the way ಹೋಗಬೇಕಿದ್ರೆ ಫಸ್ಟ್ ತೋರಿಸಿದ್ದು ಬೇರೆ ಊರು, ಆ್ಯಂಡ್ ಇವಾಗ ಬರ್ತಾ ಇರೋ ಕ್ಲಿಪ್ ನಮ್ಮೂರಲ್ಲೇ ನಾನು ಶೂಟ್ ಮಾಡ್ಕೊಂಡಿರೋದು. ಆ್ಯಂಡ್ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಆಗದಿರೋ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಆಗೋಕ್ಕೆ ಹೇಳಿ. ಆ್ಯಂಡ್ ಇವಾಗ ಏನು ನೋಡಿದ್ರಲ್ಲ ಫ್ಲೈಟ್ ವ್ಯೂ, ಇದು ನಮಗೆ twenty four into seven three sixty five days ಕಾಣಿಸ್ತಾನೆ ಇರುತ್ತೆ, because ನಾವು ಏರ್ಪೋರ್ಟ್ಗೆ ತುಂಬಾ ಹತ್ರದಲ್ಲಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮನೆಯಿಂದ ಏರ್ಪೋರ್ಟ್ ಎಷ್ಟು ದೂರ ಆಗುತ್ತೆ ಅಂತ ತೋರಿಸ್ತೀನಿ. ಆ್ಯಂಡ್ ಇವಾಗ ತೋರಿಸ್ತಾ ಇರೋ ಕ್ಲಿಪ್ ಬಂದುಬಿಟ್ಟು ಚಿಕ್ಕಜಾಲ. ನಾನಿಲ್ಲಿ ಮದುವೆಗೂ ಮುಂಚೆ almost two to three years ಇದ್ದೆ ಅಂದ್ಕೊಳ್ತೀನಿ, ಕೊರೋನಾ ಟೈಮಲ್ಲಿ, ಅಂದರೆ two thousand nineteen to two thousand twenty one or twenty ಟೂವರೆಗೂ ಇದ್ದೆ ಅಂದ್ಕೊಳ್ತೀನಿ, ಸಾರಿ. ಆ್ಯಂಡ್ ಇಲ್ಲಿ ನನಗೆ ತೌಸಂಡ್ಸ್ ಆಫ್ ಮೆಮೊರೀಸ್ ಇದೆ ನನ್ನ ಸ್ಪೆಷಲ್ ವ್ಯಕ್ತಿ ಜೊತೆ. ನೆಕ್ಸ್ಟ್ ವ್ಲಾಗ್ಸಲ್ಲೆಲ್ಲ ಯಾವುದು ಏನು ಎತ್ತ ಅಂತ ಡೀಟೇಲಾಗಿ ಹೇಳ್ತೀನಿ. ಆ್ಯಂಡ್ ಫೈನಲಿ ನಾವು ಡೆಕೆತ್ಲಾನ್ನ ರೀಚ್ ಆದ್ವಿ. ಇಲ್ಲಿ ರೀಚ್ ಆದ ತಕ್ಷಣ ರೈಟ್ ಸೈಡಲ್ಲಿ ಪ್ಲೇ ಗ್ರೌಂಡ್ ಥರದ್ದು ತುಂಬ ದೊಡ್ಡದಾಗಿದೆ. ಅಲ್ಲಿ ಏನೋ ಸ್ಪೋರ್ಟ್ಸ್ ನಡೀತಾ ಇತ್ತು, ಪೇಯ್ಡ್ ಶಿಪ್ಪಲ್ಲಿ ಸಮಥಿಂಗ್ ಏನೋ, ನನಗೂ ಅಷ್ಟು ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಅದೆಲ್ಲ ನೋಡಿಕೊಂಡು ಇನ್ನು ನಾವು ಮೇನ್ ಬಂದಿರೋದು ವಿಂಟರ್ಗೆ ನನಗೂ ಮಕ್ಳಿಗೂ ಜಾಕೆಟ್ ತೊಗೊಳ್ಳೋಣ ಅಂತ. ಇನ್ನು ಎಂಟರ್ ಆದ ತಕ್ಷಣ ಹೇಳಬೇಕಾ ನಮ್ಮಿತ್ತು ಅಲ್ಲೋಗೋಣ ಡ್ಯಾಡಿ ಇಲ್ಲೋಗೋಣ ಡ್ಯಾಡಿ ಅಂತ ಅವ್ರ ಪಪ್ಪನ ಕಾಡಿಸ್ತಾ ಇದ್ನು. ಅದಕ್ಕೆ ಅವ್ರ ಪಪ್ಪ ಹೇಳಿದರು, ಜಸ್ಟ್ ಎಂಟರ್ ಆಗಿದ್ದೀವಿ, ಇನ್ನೂ ಎಕ್ಸ್ಪ್ಲೋರ್ ಮಾಡೋದು ತುಂಬಾ ಇದೆ, ಫಸ್ಟು ಒಳಗಡೆ ಹೋಗಿ ಏನೆಲ್ಲ ಇದೆ ನೋಡೋಣ, ನೆಕ್ಸ್ಟು ನಮಗೇನು ಬೇಕಿದೆ ಅದನ್ನ ಹುಡುಕ್ಬಿಟ್ಟು ತೊಗೊಳ್ಳೋಣ ಅಂತ ಹೇಳಿದ್ರು. ಅವನು ಪಪ್ಪನ ಮಗನಾಗಿರೋದ್ರಿಂದ ಅವ್ರು ಒಂದು ಸಾರಿ ಹೇಳಿದರೆ ಸಾಕು, ಅದೇ ಅವನಿಗೆ ವೇದವಾಕ್ಯ. ಅವ್ರ ಮಾತು ತುಂಬ ಚೆನ್ನಾಗಿ ಕೇಳ್ತಾನೆ. ನಾನು ಹೇಳಿದರೆ ಹೋಗಮ್ಮ ಹೋಗು ಅದು ಇದು ಅಂತ ಹೇಳ್ತಾ ಇರ್ತಾನೆ. ಇನ್ನು ನಾವು ಡೈರೆಕ್ಟು ಜಿಮ್ ಸೆಕ್ಷನ್ ಹತ್ರ ಬಂದ್ವಿ. ಸೊ ಅಲ್ಲಿ ಅವ್ರ ಪಪ್ಪ ಏನು ಮಾಡ್ತಾಯಿದ್ರು ಅವನು ಕೂಡ ಅದನ್ನೇ ಮಾಡಬೇಕು ಅಂತ ಇದ್ನು. ಹಾಗೆ ಅವ್ರ ಪಪ್ಪ ಅವರಿಬ್ಬರಿಗೂ ತೋರಿಸ್ಕೊಡ್ತಾಯಿದ್ರು ಯಾವ ಥರ ಮಾಡೋದಂತ. ಆ್ಯಂಡ್ ಅವ್ರು ತೋರಿಸಿರೋ ಥರನೇ ಅವರಿಬ್ಬರು ಕೂಡ ಫಾಲೋ ಮಾಡ್ತಾಯಿದ್ರು. ಆ್ಯಂಡ್ ನಾನಿಲ್ಲಿ ನನ್ನ ಸೆಲ್ಫ್ ವ್ಲಾಗ್ನ ಮಾಡೋಣ ಅಂತ ಶೂಟ್ ಮಾಡ್ಕೊಳ್ತಿದ್ದೆ. ಬಟ್ ನಾನು ಕ್ಯಾಮ್ರಾ ಆ್ಯಂಗಲ್ನ ನನಗೆ ಅಷ್ಟೊಂದು ಕರೆಕ್ಟಾಗಿ ನೋಡ್ಕೊಂಡು ಹಿಡ್ಕೊಳ್ಳೋಕೆ ಗೊತ್ತಾಗಿಲ್ಲ. ಇದು ಲ್ಯಾಂಡ್ಸ್ಕೇಪಲ್ಲಿ ಬಂತು ಪೋರ್ಟ್ರೇಟಲ್ಲಿ ಬಂತು ಗೊತ್ತಾಗಲಿಲ್ಲ. ಇವಾಗ video add in sorry add ಮಾಡಿದ ಮೇಲೆ ಗೊತ್ತಾಗ್ತಿದೆ. ನಾನು ಮನೇಲಿ ಬೇಜಾರಾಗ್ತಾಯಿದ್ದೆ, ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದರೆ ನಮ್ಮ ಮನೇಲಿರೋ ದೊಡ್ಡ ಕ್ವೆಶನ್ ಮಾರ್ಕ್ನ ನಮ್ಮ ಜೊತೆ ಕರ್ಕೊಂಡು ಬಂದಿದ್ವಿ. ಅದು ನನ್ನ ದೊಡ್ಡ ಮಗ ಮಿತ್ತು. ಅವನಿಗೆ ಏನೇ ಒಂದು ನ್ಯೂ ಐಟಮ್ ಕಂಡ್ರೆ ಅದನ್ನ ಕಂಪ್ಲೀಟಾಗಿ ಎಕ್ಸ್ಪ್ಲೋರ್ ಮಾಡೋವರೆಗೂ ಸಮಾಧಾನ ಆಗಲ್ಲ. ಅವ್ರ ಪಪ್ಪನ ಇಲ್ಲ ನನ್ನ ತಲೆ ತಿಂತಾ ಇರ್ತಾನೆ, ಇದು ಯಾಕೆ ಈ ಥರ ಇದೆ, ಈ ಕಲರ್ ಇದೆ, ಎಲ್ಲನೂ ಅವನಿಗೆ ಡೀಟೇಲಾಗಿ ಹೇಳಬೇಕು. ಮತ್ತು ಅದ್ರ ಯೂಸಸ್ ಕೂಡ ಕೇಳ್ತಾ ಇರ್ತಾನೆ. ಅದು ಒಂಥರ ಒಳ್ಳೆ ಹ್ಯಾಬಿಟ್ಟೆ. ನಮಗೂ ಗೊತ್ತಿಲ್ಲ ಅಂದರೂ ನಾವು ಸಮ್ಟೈಮ್ಸ್ ಗೂಗಲ್ ಮಾಡಿ ಕೂಡ ಅವನಿಗೆ ಹೇಳ್ಕೊಡ್ತೀವಿ. ಬಟ್ ನಾವು ಯಾವತ್ತೂ ಅವನಿಗೆ ಗೊತ್ತಿಲ್ಲ ಹೋಗು ಅದು ಇದು ಅಂತ ಈ ಥರ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಅವ್ರು ಇವಾಗ ನಾವು ನೆಗ್ಲೆಕ್ಟ್ ಮಾಡಿದರೆ ಮುಂದೆ ಅವರು ಕ್ವೆಶನ್ ಮಾಡೋದೇ ಮರ್ತು ಹೋಗಿಬಿಡ್ತಾರೆ. ಆ್ಯಂಡ್ ನಾನಿಲ್ಲಿ ಔಟ್ಫಿಟ್ ಚೆಕ್ ಮಾಡ್ಕೊಳ್ತಾ ಇದ್ದೆ. ಮಿರರ್ ಕಂಡ ತಕ್ಷಣ ಹುಡುಗಿರ್ದು ಹ್ಯಾಬಿಟ್ ಅಲ್ವಾ, ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡ್ಕೊಳ್ಳೋದು. ಸೊ ನಾನು ಕೂಡ ಅದೇ ಮಾಡಿದೆ. ಆ್ಯಂಡ್ ಇಲ್ಲಿ ಮತ್ತೆ ವ್ಲಾಗ್ನ ಮಾಡ್ಕೊಳ್ಳೋಕ್ಕೆ ಕಂಟಿನ್ಯೂ ಮಾಡ್ತಾಯಿದ್ದೆ. ಅದೇನೋ ಗೊತ್ತಿಲ್ಲ, ಜನರ ಮಧ್ಯೆ ವ್ಲಾಗ್ ಮಾಡೋದಂದರೆ ಒಂಥರ ಶೈ ಫೀಲ್ ಆಗುತ್ತೆ. ನಾನು ಯಾವತ್ತೂ ಕ್ಯಾಮ್ರಾ ಮುಂದೆ ಬಂದವಳಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಹಿಂಗಾಗತ್ತೆ. ಬಟ್ ಪರವಾಗಿಲ್ಲ, ಕಂಪೇರಿಂಗ್ ಟು ಬಿಗಿನಿಂಗ್ ಇವಾಗ ತುಂಬಾ ಇಂಪ್ರೂವ್ ಆಗಿದ್ದೀನಿ ಅಂತ ನಂಗೆ ಅನ್ನಿಸ್ತಾ ಇದೆ. ಆ್ಯಂಡ್ ಚರಿಗಿಲ್ಲಿ ಒಂದು ಪುಟಾಣಿ ಬ್ಯಾಗ್ ಸಿಕ್ಕಿತ್ತು, ಆ ಬ್ಯಾಗ್ ಹಾಕ್ಕೊಂಡಿದ್ದು ಆಯಿತು. ಆ್ಯಂಡ್ ಆ ಬ್ಯಾಗ್ ಬೈ ಮಾಡಿದ್ದು ಆಯಿತು. ಆ ಬ್ಯಾಗ್ಗೆ ನಾವು around eight hundred ninety nine rupees or eight hundred fifty pay ಮಾಡಿದ್ವಿ. ಆ್ಯಂಡ್ ನೆಕ್ಸ್ಟು ಅಲ್ಲಿಂದ ಸೈಕಲ್ ಸೆಕ್ಷನ್ಗೆ ಬಂದ್ವಿ. ನಮ್ಮ ಮಿತ್ತು ಇಲ್ಲಿ almost one one and half hour cycle ತುಳಿದಿದ್ದೇ ತುಳ್ದಿದ್ದು ಮಾಡಿದ್ದಾನೆ. ಒಂದು ನಾಲ್ಕರಿಂದ ಐದು ಸೈಕಲ್ನ ಚೇಂಜ್ ಮಾಡ್ದೆ. ಸೊ ನಾವು ಯಾವುದು ಸೈಕಲ್ ಬೈ ಮಾಡಿಲ್ಲ, ಸುಮ್ಮನೆ ಅವನಿಗೆ ಇಷ್ಟ ಅಂತ ತುಳಿಸ್ತಾ ಇದ್ವಿ. ಅವನ ಹತ್ರ ಆಲ್ರೆಡಿ ಚೆನ್ನಾಗಿರೋ ಸೈಕಲ್ಸ್ ಎರಡಿದೆ, ಮೂರಿತ್ತು, ಅದರಲ್ಲಿ ಒಂದು ಹಾಳು ಮಾಡಿದ್ದಾನೆ. ಸದ್ಯಕ್ಕೆ ಎರಡು ಸೈಕಲ್ ಇದೆ, ಅದನ್ನೇ ಯೂಸ್ ಮಾಡ್ಕೊಳ್ತಿದ್ದಾನೆ. ನೋಡೋಣ, ಅವ್ನು ನೆಕ್ಸ್ಟ್ ಬರ್ತಡೇಗೆ ಅಂದರೆ ಫಿಫ್ತ್ ಇಯರ್ ಬರ್ತಡೇಗೆ ಕೊಡಿಸೋ ಪ್ಲ್ಯಾನಲ್ಲಿದ್ದೀವಿ. ಆ್ಯಸ್ ಆಫ್ ನಾವು ಅವನು ಫೋರ್ ಇಯರ್ಸ್ದವನಿದ್ದಾನೆ. ಸೊ ಅಲ್ಲಿಂದ ಡೈರೆಕ್ಟ್ ಮನೆಗೆ ಬಂದ್ವಿ. ಅವ್ರ ಪಪ್ಪಂದು ನೈಟ್ ಶಿಫ್ಟ್ ಇತ್ತಲ್ಲ, ನನಗೆ ಅಡುಗೆ ಮಾಡೋಕ್ಕಾಗಲ್ಲ, ಆಚೆಯಿಂದನೇ ಆರ್ಡರ್ ಮಾಡ್ತೀನಿ, ಅಷ್ಟೊತ್ತು ಮಕ್ಕಳ ಜೊತೆ ಆಟ ಆಡ್ಕೊಂಡಿರಿ ಅಂತ ಹೇಳಿದೆ. ಸೊ ಅವರು ಕೂಡ ಅವರಿಬ್ಬರನ್ನೂ ಆಟ ಆಡಿಸ್ಕೊಂಡು ಕೂತ್ಕೊಂಡಿದ್ರು. ಇನ್ನು ಹೊಲದ ಹತ್ರ ಬಾಡಿಗೆ ಮನೆ ಇದೆ ಅಲ್ಲ, ಅವ್ರು ಕಾಲ್ ಮಾಡಿದರು ನೀರು ಖಾಲಿಯಾಗಿದೆ ಅಂದ್ಬಿಟ್ಟು. ನಾನು ಹಾಗೆ ಹಸ್ಬೆಂಡ್ ಮಕ್ಕಳನ್ನ ಅತ್ತೆ ಹತ್ರ ಹೋಗಿ ಕೊಟ್ಬಿಟ್ಟು ಮೋಟರ್ ಆನ್ ಮಾಡೋಣ ಅಂದ್ಬಿಟ್ಟು ಹೋದ್ವಿ. ನಾವು ಮೋಟರ್ ಕೀಸ್ ಯಾರ ಹತ್ರನೂ ಕೊಡಲ್ಲ, ನಾವೇ ಡೈರೆಕ್ಟಾಗಿ ಹೋಗಿ ಆನ್ ಮಾಡಿ ನೀರನ್ನ ಬಿಟ್ಟು ಬರ್ತೀವಿ. ತುಂಬ ಕಾಸ್ಟ್ಲಿ ಮೋಟರ್ ಇರ್ತವೆ, ಸೊ ಅವ್ರಿಗೆ ಗೊತ್ತಾಗದ್ರೆ ಆಫ್ ಮಾಡೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಊಟ ಕೂಡ ಬಂದಿತ್ತು. ಇದು ನಾನು ರುಮಾಲಿ ರೋಟಿ ಹಾಗೆ ಚಿಕನ್ ಗ್ರೇವಿ, ಸ್ವಲ್ಪ ಗೀ ರೈಸ್ನ ಆರ್ಡರ್ ಮಾಡ್ಕೊಂಡಿದ್ದೆ. ಹಸ್ಬೆಂಡ್ಗೂ ಕೂಡ ಅದೇ ಸೇಮ್ ಇತ್ತು. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ನಾನು ಮಾಡ್ತಿರೋ ವಿಸ್ಟ್ ವಿಡಿಯೋಸ್ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.